ಹಾಯ್, ಹಲೋ ಡಿಯರ್ ಫ್ರೆಂಡ್ಸ್, ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಸಿಹಿ ಸುದ್ದಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, 7ನೇ ವೇತನ ಆಯೋಗ ದೀಪಾವಳಿಗೆ ಮುಂಚಿತವಾಗಿ ಸರ್ಕಾರಿ ಈ ರಾಜ್ಯದ ನೌಕರರಿಗೆ ಶೇ 4% ತುಟ್ಟಿ ಭತ್ಯೆ ಹೆಚ್ಚಳ. ಬನ್ನಿ, ಹಾಗಿದ್ದಲ್ಲಿ ನೋಡೋಣ ಏನಿದೆ ಮಾಹಿತಿ ಅಂತ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರಬಹುದು, ಸರ್ಕಾರಿ ನೌಕರರಿಗೆ ದೀಪಾವಳಿ ಬೋನಸ್ ಸಾಧ್ಯತೆ. ಡಿಎ ಹೆಚ್ಚಳದ ಹೊರತಾಗಿ ರಾಜ್ಯ ಸರ್ಕಾರವು ಗೆಜೆಟೆಡ್ ಅಲ್ಲದ ಉದ್ಯೋಗಿಗಳಿಗೆ ಬೋನಸ್ ಅನ್ನು ಸಹ ಘೋಷಿಸಬಹುದು. ಆದಾಗ್ಯೂ ಅವರ ಮೂಲ ವೇತನ ಮತ್ತು ಡಿಎ ಅಂಶಗಳ ಆಧಾರದ ಮೇಲೆ ದೀಪಾವಳಿ ಬೋನಸ್ ಅನ್ನು ನಿರ್ಧರಿಸಲಾಗುತ್ತೆ. ಕಳೆದ ವರ್ಷ ರಾಜ್ಯ ನೌಕರರಿಗೆ ಸುಮಾರು 7,000 ರೂಪಾಯಿಗಳಷ್ಟು ಮೊತ್ತದ ಬೋನಸ್ ಅನ್ನು ನಿಗದಿಪಡಿಸಲಾಗಿದೆ ಮತ್ತು ಈ ಬಾರಿ ಹಿಂದಿನ ವರ್ಷದ ಮೊತ್ತಕ್ಕೆ ಹೋಲಿಸಿದರೆ ಬೋನಸ್ ಸ್ವಲ್ಪ ಹೆಚ್ಚಳವನ್ನು ಕಾಣುವ ನಿರೀಕ್ಷೆ ಇದೆ ಅನ್ನೋದರ ಬಗ್ಗೆ ಮಾಹಿತಿ ಇದೆ ವೀಕ್ಷಕ. ಕೇಂದ್ರ ಸರ್ಕಾರಿ ಉದ್ಯೋಗಿಗಳ ಡಿಎ ಮತ್ತು ಡಿಆರ್ ಪ್ರತಿ 6 ತಿಂಗಳೊಮ್ಮೆ ಜನವರಿ ಮತ್ತು ಜುಲೈ ತಿಂಗಳಿಗೆ ಏರಿಕೆಯಾಗುತ್ತೆ. ಜನವರಿಯ ಘೋಷಣೆ ಮಾರ್ಚ್ಗೆ ಘೋಷಿಸಲಾಯಿತು. ಅದರ ಲಾಭ ಪಡೆದಿರುವ ನೌಕರರು ಇದೀಗ ಜುಲೈ ತಿಂಗಳ ಘೋಷಣೆಗಾಗಿ ಕಾಯುತ್ತಿದ್ದಾರೆ. ವೀಕ್ಷಕರೇ, 7ನೇ ವೇತನ ಆಯೋಗದ ಪ್ರಕಾರ ವರ್ಷಕ್ಕೆ 2 ಬಾರಿ ಡಿಎ, ಒಂದು ಡಿಎ ಸಿಕ್ಕಿದೆ. ಈಗ ಎರಡನೇ ಡಿಎ ಇದೇ ತಿಂಗಳ ಅಥವಾ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಆದೇಶ ಬರಬಹುದು. 3ರಿಂದ 4% ಡಿಎ ಹೆಚ್ಚಳ ಆಗಬಹುದು ಅನ್ನೋದರ ನಿರೀಕ್ಷೆ ಇದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಡಿಎ ಹೆಚ್ಚಾಗಿದ್ದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೂ ಕೂಡ ಡಿಎ ಮತ್ತು ಡಿಆರ್ನಲ್ಲಿ ಏರಿಕೆಯನ್ನು ಕಾಣಬಹುದು. ಕೇಂದ್ರದ 1%ಗೆ 0.722 ಮಲ್ಟಿಪ್ಲೈ ಮಾಡಿದರೆ ನಮಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಆಗಬಹುದು ಏರಿಕೆ ಅನ್ನೋದರ ಬಗ್ಗೆ ಲೆಕ್ಕ ಮಾಡಬಹುದು. ವೀಕ್ಷಕರೇ, ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.